ಪರ್ಮಿಟ್ ವಿನಾಯಿತಿ ಹೆಸರಲ್ಲಿ ಅಕ್ರಮ ಆಟೋ ದಂಧೆ ಆಟೋ ಚಾಲಕರ ವೃತ್ತಿ ಬದುಕಿಗೆ ಕಂಟಕವಾಯಿತು ಇನ್ಮುಂದೆ. ಸರ್ಕಾರ ತೋರಿದ ಹಸಿರು ನಿಶಾನೆಯು ಕೇವಲ ಕಾಗದಗಳಿಗೆ ಸೀಮಿತವೋ? ಆದೇಶದ ನೆಪದಲ್ಲಿ ಹೀರುತ್ತಿರುವುದು ಆಟೋ ಚಾಲಕರ ರಕ್ತವೋ? ಪರ್ಮಿಟ್ ಮುನ್ನಡೆಸುವ ಸತ್ಯದ ಪಥದಲ್ಲೇ ಸಾಗುವುದರಲ್ಲಿದೆ ನಮ್ಮೆಲ್ಲರ ಗಮ್ಯ. ನಿಯಮ ನಿಬಂಧನೆಗಳು ಉಳಿದವು ಕಾಗದದ ರಾಶಿಯಲ್ಲೇ, ಚಾಲ್ತಿಯಲ್ಲಿದ್ದರೂ ಎಲ್ಲವೋ ಅಮಾನ್ಯ. ಸರ್ಕಾರಿ ಕಚೇರಿಗಳ ಮೇಜಿನ ಮೇಲೆ ಮಿಸುಕಾಡದ ಸಾವಿರಾರು ಫೈಲುಗಳು ಬೀದಿಯ ಮೇಲೆ ಮಡುಗಟ್ಟುವ ಹಂತಕ್ಕೆ ತಲುಪುತ್ತಿದೆ ಆಟೋ ಚಾಲಕರ ಮನಸ್ಸುಗಳು. ದಾಖಲೆಗಳ ಉಲ್ಲೇಖದಲ್ಲಿರುವ ಸಾರಾಂಶವೇನೆಂದು ತೆರೆದು ಪರಿಶೀಲಿಸಲು ಬದ್ಧರಾಗದ ಭ್ರಷ್ಟ ಅಧಿಕಾರಿಗಳು ಕಾನೂನು ತಿಳುವಳಿಕೆಯಲ್ಲೇ ಕಳೆದೊಯ್ತು ಆಟೋ ಚಾಲಕರ ಸಮುದಾಯದ ಭವಿಷ್ಯದ ಕೂಗು. ಪರ್ಮಿಟ್ ವಿನಾಯಿತಿ ಹೆಸರಲ್ಲಿ ಅಕ್ರಮ ಆಟೋ ದಂಧೆ ಆಟೋ ಚಾಲಕರ ವೃತ್ತಿ ಬದುಕಿಗೆ ಕಂಟಕಾಯ್ತು ಇನ್ಮುಂದೆ. ಸರ್ಕಾರ ತೋರಿದ ಹಸಿರು ನಿಶಾನೆಯು ಕೇವಲ ಕಾಗದಗಳಿಗೆ ಸೀಮಿತವೋ? ಆದೇಶದ ನೆಪದಲ್ಲಿ ಹೀರುತ್ತಿರುವುದು ಆಟೋ ಚಾಲಕರ ರಕ್ತವೋ?
ಆಟೋ ಚಾಲಕರ ಸೇವೆ ಪ್ರಾಮಾಣಿಕವಾಗಿದ್ದರೂ ಹಸಿವೆ ಮಕ್ಕಳಿಗೆ ಕೊಡುವ ನಿತ್ಯದ ಉಡುಗೊರೆಯಾಯ್ತು. ಸಾಲದ ಸುಳಿಯಲ್ಲೇ ಜೀವನ ಜಡವಾಗುತ್ತಿದ್ದರೂ ಕರ್ತವ್ಯಕ್ಕೆ ಸೋಲುವುದರಲ್ಲೇ ಬದುಕು ಬಡತನದ ಬೀಡಾಯಿತು. ನಾವೇ ನನ್ನು ಪ್ರಶ್ನಿಸಲು ಅನರ್ಹರೆಂಬಂತೆ ವಿಳಂಬ ನೀತಿಯನ್ನೇ ಪಾಠವೆಂದು ತಪ್ಪಾಗಿ ತಿಳಿದು ಮೌನವಾದವರು ನಾವು. ನ್ಯಾಯದ ನಿರೀಕ್ಷೆಯ ಅಡ್ಡ ಪರಿಣಾಮಕ್ಕೆ ಗುರಿಯಾಗಿ ಬಡವರ ಸಾಮ್ರಾಟಕ್ಕೆ ಸರದಾರರಾದವರು ನಾವು. ಪರ್ಮಿಟ್ ವಿನಾಯಿತಿ ಹೆಸರಲ್ಲಿ ಅಕ್ರಮ ಆಟೋ ದಂಧೆ ಆಟೋ ಚಾಲಕರ ವೃತ್ತಿ ಬದುಕಿಗೆ ಕಂಟಕವಾಯಿತು ಇನ್ಮುಂದೆ. ಸರ್ಕಾರ ತೋರಿದ ಹಸಿರು ನಿಶಾನೆಯು ಕೇವಲ ಕಾಗದಗಳಿಗೆ ಸೀಮಿತವೋ? ಆದೇಶದ ನೆಪದಲ್ಲಿ ಹೀರುತ್ತಿರುವುದು ಆಟೋ ಚಾಲಕರ ರಕ್ತವೋ? ಸರ್ಕಾರದ ಆದೇಶದಲ್ಲಿ ಕಿಂಚಿತ್ತಾದರೂ ನಂಬಿಕೆಯು ನೆರಳಂತೆ ಭಾಸವಾಗುತ್ತಿತ್ತು. ಅದೇ ಇವತ್ತು ನಂಬಿಕೆಯು ಭರವಸೆಯಂತೆ ಸುಳ್ಳೆಂಬುದು ಸಾಬೀತಾಯಿತು. ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯಲ್ಲಿ ಆಟೋ ಚಾಲಕರ ಕೊಡುಗೆಯ ಪರಿಗಣಿಸುವುದರಲ್ಲಿ ಎಡವಿತೆ ಕೇಂದ್ರ ಸರ್ಕಾರ. ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವ ಸಮಯವು ಬಂದೆರಗಿದೆ. ಇಂದು ಹುಟ್ಟಡಗಿಸಲಾದ ಒಗ್ಗಟ್ಟಿನ ಶಕ್ತಿಯೊಂದಿಗೆ ಸಾಗಲಿ ನಮ್ಮೆಲ್ಲರಿಗೂ ಲಾಗದ ಹಾಗೆ ಮುಂದೆಂದು. ಪರ್ಮಿಟ್ ವಿನಾಯಿತಿ ಹೆಸರಲ್ಲಿ ಅಕ್ರಮ ಆಟೋ ದಂಧೆ ಆಟೋ ಚಾಲಕರ ವೃತ್ತಿ ಬದುಕಿಗೆ ಕಂಟಕವಾಯಿತು ಇನ್ಮುಂದೆ. ಸರ್ಕಾರ ತೋರಿದ ಹಸಿರು ನಿಶಾನೆಯು ಕೇವಲ ಕಾಗದಗಳಿಗೆ ಸೀಮಿತವೋ?
ಆದೇಶದ ನೆಪದಲ್ಲಿ ಹೀರುತ್ತಿರುವುದು ಆಟೋ ಚಾಲಕರ ರಕ್ತವೋ?